ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಚರ್ಚೆ ಮಾಡೋಣ. ಉತ್ತರ ಪ್ರದೇಶ ಇದು ಭಾರತದ ರಾಜಕೀಯದಲ್ಲಿ ಅತಿದೊಡ್ಡ ರಾಜ್ಯ. ಇಲ್ಲಿ ಏನು ನಡೆದರೂ ಅದು ದೇಶದಾದ್ಯಂತ ಸುದ್ದಿಯಾಗುತ್ತೆ. ಆದ್ರೆ ಈಗ ಯುಪಿಯಲ್ಲಿ ನಡೀತಾ ಇರೋದು ಕೇವಲ ಪಾಲಿಟಿಕ್ಸ್ ಅಲ್ಲ, ಅದೊಂದು ದೊಡ್ಡ ಭದ್ರತಾ ಲೋಪ ಅಂದ್ರೆ ತಪ್ಪಾಗಲ್ಲ. ವಿಷಯ ಏನಪ್ಪಾ ಅಂದ್ರೆ, ದೇಶದಾದ್ಯಂತ ಈಗ ಎಸ್‌ಐಆರ್ ಪ್ರಕ್ರಿಯೆ ನಡೀತಾ ಇದೆ, ನಿಮ್ಗೆಲ್ಲ ಗೊತ್ತಾಗಿದೆ. ಆದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಈ ಪ್ರಕ್ರಿಯೆಯನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದ್ರೆ ಅಧಿಕಾರಿಗಳು ಕೂಡ ಬೆಚ್ಚಿ ಬೀಳುವಷ್ಟು. ಎಲ್ಲೂ ಕೂಡ ಒಂದು ಸಣ್ಣ ಲೂಪ್ ಹೋಲ್ ಸಿಗಬಾರ್ದು, ಒಂದೇ ಒಂದು ತಪ್ಪು ನಡಿಬಾರ್ದು ಅಂತ ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆದ್ರೆ ಅಸಲಿ ಟ್ವಿಸ್ಟ್ ಶುರು ಆಗಿದೆ ಇಲ್ಲಿ. ಇತ್ತೀಚೆಗೆ ಯೋಗಿ ಆದಿತ್ಯನಾಥ್ ಅವರು ಒಂದು ರಿಪೋರ್ಟ್ ಅನ್ನ ನೋಡ್ತಾರೆ. ಆ ರಿಪೋರ್ಟ್ ನೋಡಿದ ತಕ್ಷಣ ಸ್ವತಃ ಯೋಗಿಯವರೇ ಶಾಕ್ ಆಗಿದ್ದಾರೆ. ಹೌದು, ಆ ಡೇಟಾ ನೋಡಿ ಅವರಿಗೆ ನಂಬೋಕೆ ಆಗ್ಲಿಲ್ಲ. ಎಷ್ಟರ ಮಟ್ಟಿಗೆ ಅಂದ್ರೆ ಆ ಡೇಟಾದಲ್ಲಿ ಇದ್ದ ತಪ್ಪುಗಳು, ಅದರಲ್ಲಿನ ಗೋಲ್ಮಾಲನ್ನ ನೋಡಿದ್ರೆ ಎಂಥವರಿಗಾದ್ರೂ ತಲೆ ತಿರುಗಿ ಹೋಗುತ್ತೆ. ಸ್ನೇಹಿತರೆ, ನೀವು ನಂಬ್ತಿರೋಗಿಲ್ವೋ, ಒಂದು ಕಡೆ ತಂದೆಯ ವಯಸ್ಸು 30 ವರ್ಷಗಿದ್ರೆ ಮಗನ ವಯಸ್ಸು 20 ವರ್ಷಗಿದೆ. ಇನ್ನು ತಾತನ ವಯಸ್ಸನ್ನ ನೋಡಿದ್ರೆ ಜಸ್ಟ್ 40 ವರ್ಷ. ಇದೆಂತ ವಿಚಿತ್ರ ಅಲ್ವಾ? ಬಯೋಲಾಜಿಕಲಿ ಇದು ಸಾಧ್ಯನಾ? ಒಬ್ಬ ತಂದೆ ತನ್ನ 10ನೇ ವಯಸ್ಸಿಗೆ ಮಗನ ಪಡೆಯೋಕೆ ಸಾಧ್ಯವಾಗುತ್ತಾ? ಅಥವಾ ತಾತ ಮತ್ತು ಅಪ್ಪನ ಮಧ್ಯೆ ಬರೀ 10 ವರ್ಷ ವ್ಯತ್ಯಾಸ ಇರೋಕೆ ಸಾಧ್ಯನಾ? ಇದೆಲ್ಲ ಕೇಳ್ತಾಗಿದ್ರೆ ನಿಮಗೂ ಸಹ ನಗು ಬರ್ತಾಗಿರಬಹುದು. ಆದ್ರೆ ಇದು ನಗುವಿನ ವಿಷಯ ಅಲ್ಲ, ಇದು ನಮ್ಮ ದೇಶದ ಭದ್ರತೆಗೆ ಸಂಬಂಧಿಸಿದ ಅತಿದೊಡ್ಡ ಆತಂಕಕಾರಿ ವಿಷಯ. ಹಾಗಾದ್ರೆ ಯುಪಿಯಲ್ಲಿ ಸಿಕ್ಕ ಆ ಡೇಟಾ ಏನ್ ಹೇಳ್ತಾಗಿದೆ? ಯೋಗಿ ಆದಿತ್ಯನಾಥ್ ಅವರು ಬಿಜೆಪಿ ಕಾರ್ಯಕರ್ತರ ಮೀಟಿಂಗ್ನಲ್ಲಿ ಅಷ್ಟು ಗರಂ ಆಗಿದ್ಯಾಕೆ? ಈ ವಯಸ್ಸಿನ ವ್ಯತ್ಯಾಸದ ಹಿಂದೆ ಅಡಗಿರೋ ಅಸಲಿ ಸತ್ಯವಾದ್ರೂ ಏನೋ? ಅಕ್ರಮ ವಲಸಿಗರು ಹೇಗೆ ನಮ್ಮ ಸಿಸ್ಟಮ್ ಅನ್ನ ಹೈಜಾಕ್ ಮಾಡ್ತಾ ಇದ್ದಾರೆ? ಇದೆಲ್ಲವನ್ನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇತ್ತೀಚೆಗೆ ಲಕ್ನೋದಲ್ಲಿ ಬಿಜೆಪಿ ಕಾರ್ಯಕರ್ತರ ಒಂದು ಮಹತ್ವದ ಸಭೆ ನಡೀತು. ಸಾಮಾನ್ಯವಾಗಿ ಇಂಥ ಸಭೆಗಳಲ್ಲಿ ಎಲೆಕ್ಷನ್ ಬಗ್ಗೆನೋ ಅಥವಾ ಪಾರ್ಟಿ ಕೆಲಸಗಳ ಬಗ್ಗೆನೋ ಮಾತಾಡ್ತಾರೆ. ಆದ್ರೆ ಈ ಬಾರಿ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಮೂಡ್ ಬೇರೆನೇ ಆಗಿತ್ತು. ಅವರ ಕೈಯಲ್ಲಿ ಕೆಲವು ರಿಪೋರ್ಟ್ ಫಾರ್ಮ್ಗಳಿದ್ವು. ಅವರು ಮೈಕ್ ಹಿಡಿದು ನೇರವಾಗಿ ಒಂದು ಮಾತನ್ನ ಹೇಳಿದ್ರು. ನಾನು ಎಸ್‌ಐಆರ್ ಪ್ರಕ್ರಿಯೆಯ ಕೆಲವು ಫಾರ್ಮ್ಗಳನ್ನ ರ್ಯಾಂಡಮ್ ಆಗಿ ಚೆಕ್ ಮಾಡಿದೆ, ಅಲ್ಲಿ ನನಗೆ ಕಂಡಿದ್ದೇನ್ ಗೊತ್ತಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಇಡೀ ಸಭಾಂಗಣ ಸೈಲೆಂಟ್ ಆಗಿತ್ತು. ಯೋಗಿ ಅವರು ಮುಂದುವರ್ಸುತ್ತಾ, ನೋಡಿ, ಒಂದು ಫಾರ್ಮ್ ಅಲ್ಲಿ ಮಗನ ವಯಸ್ಸು 20 ವರ್ಷ ಅಂತ ಬರೆದಿದೆ. ಸರಿ, ಅದ್ರಲ್ಲೇನ್ ತಪ್ಪಿದೆ ಅಂತ ನೀವು ಕೇಳಬಹುದು. ಆದ್ರೆ ಅದೇ ಫಾರ್ಮ್ ಅಲ್ಲಿ ಅವನ ತಂದೆಯ ವಯಸ್ಸು 30 ವರ್ಷ ಅಂತ ಬರೆದಿದೆ. ಇನ್ನು ಮುಂದುವರೆದು ಹೇಳ್ತಾರೆ, ಅವನ ತಾತನ ವಯಸ್ಸು 40 ವರ್ಷ ಅಂತಾಗಿದೆ. ಇದು ಹೇಗೆ ಸಾಧ್ಯ? ಇದು ಯಾವ ಸೀಮೆ ಲೆಕ್ಕಾಚಾರ? ಒಬ್ಬ ತಂದೆ 10 ವರ್ಷದ ಬಾಲಕನಿದ್ದಾಗ ಮಗು ಪಡೆಯೋಕ್ಕಾಗತ್ತಾ? ಇದು ಕೇವಲ ಟೈಪಿಂಗ್ ಮಿಸ್ಟೇಕ್ ಅಲ್ಲ, ಇದರ ಹಿಂದೆ ದೊಡ್ಡ ಮ್ಯಾನಿಪುಲೇಷನ್ ನಡೆದಿದೆ ಅಂತ ಯೋಗಿ ಅವರು ಗುಡುಕಿದ್ರು. ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ. ಇದು ಯಾವುದೋ ಕ್ಲರಿಕಲ್ ಎರರ್ ಅಥವಾ ಕಂಪ್ಯೂಟರ್ ಮಿಸ್ಟೇಕ್ ಅಲ್ಲ, ಇದು ಬೇಕಂತಲೇ ಪ್ಲಾನ್ ಮಾಡಿ ಮಾಡಿರುವಂತಹ ತಪ್ಪುಗಳು. ಯೋಗಿ ಆದಿತ್ಯನಾಥ್ ಅವರು ಹೇಳೋ ಪ್ರಕಾರ ಈ ರೀತಿ ತಪ್ಪು ಮಾಹಿತಿ ನೀಡುವವರ ಹಿಂದೆ ಒಂದು ದೊಡ್ಡ ಜಾಲವೇ ಇದೆ. ಅವರು ಕಾರ್ಯಕರ್ತರಿಗೆ ಕ್ಲಿಯರ್ ಕಟ್ ಆಗಿ ಆರ್ಡರ್ ಅನ್ನ ಮಾಡಿದ್ದಾರೆ. ನೀವು ಗ್ರೌಂಡ್ ಲೆವೆಲ್ನಲ್ಲಿ ಇಳಿಬೇಕು, ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪರಿಶೀಲನೆಯನ್ನ ಮಾಡಿ, ಎಲ್ಲೆಲ್ಲಿ ಇಂಥ ಅನುಮಾನಾಸ್ಪದ ಡೇಟಾ ಸಿಗುತ್ತೋ, ಎಲ್ಲೆಲ್ಲಿ ವಯಸ್ಸಿನ ವ್ಯತ್ಯಾಸ ಅಥವಾ ಹೆಸರಿನ ವ್ಯತ್ಯಾಸ ಕಾಣಿಸುತ್ತೋ ಅದನ್ನ ತಕ್ಷಣ ಸರ್ಕಾರದ ಗಮನಕ್ಕೆ ತನ್ನಿ. ಇದನ್ನ ನಾವು ಸುಮ್ಮನೆ ಬಿಡೋ ಹಾಗಿಲ್ಲ. ಇವೆಲ್ಲ ಅಕ್ರಮ ವಲಸಿಗರು ಮಾಡ್ತಾ ಇರೋ ಕೆಲಸನೇ ಹೊರತು ಇಲ್ಲಿನ ಸ್ಥಳೀಯ ಜನರಲ್ಲ ಅಂತ ಯೋಗಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಮಾತನ್ನ ಬರೀ ರಾಜಕೀಯ ಹೇಳಿಕೆ ಅಂತ ಅಂದ್ಕೋಬೇಡಿ. ಯಾಕಂದ್ರೆ ಯೋಗಿ ಆದಿತ್ಯನಾಥ್ ಅವರು ಈ ಎಸ್ಐಆರ್ ಪ್ರಕ್ರಿಯೆಯನ್ನ ಎಷ್ಟು ಪ್ರತಿಷ್ಠಿತವಾಗಿ ತಗೊಂಡಿದ್ದಾರೆ ಅಂದ್ರೆ ಪ್ರತಿಯೊಂದು ಫಾರ್ಮ್ ಅನ್ನು ಕೂಡ ಬಿಡದಂತೆ ಚೆಕ್ ಮಾಡಿಸ್ತಾ ಇದ್ದಾರೆ. ಈಗ ನಿಮ್ ಮನ್ಸಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ಅಲ್ರಿ ಅವರು ಸುಳ್ಳೆ ಹೇಳೋದಾದ್ರೆ ಕನಿಷ್ಠ ನಂಬುವ ಹಂಗಾದ್ರೂ ಸುಳ್ಳು ಹೇಳ್ಬಾರ್ದಾ ಅಂತ. ತಂದೆಗಿಂತ ಮಗನ ವಯಸ್ಸು ಜಾಸ್ತಿ ಅಥವಾ ಹತ್ರ ಇರೋ ಹಾಗೆ ಯಾಕೆ ಬರೆಸ್ತಾರೆ ಅಂತ. ಇದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಸಾಮಾನ್ಯವಾಗಿ ಬಾಂಗ್ಲಾದೇಶ ಅಥವಾ ರೋಹಿಂಗ್ಯಾ ಅಕ್ರಮ ವಲಸಿಗರು ಭಾರತಕ್ಕೆ ನುಸುಳಿದಾಗ ಅವರಿಗೆ ಮೊದಲು ಬೇಕಾಗಿರೋದೇನ್ ಹೇಳಿ? ಒಂದು ಐಡಿ ಕಾರ್ಡ್. ಅದು ಆಧಾರ್ ಕಾರ್ಡ್ ಇರಬಹುದು ಅಥವಾ ವೋಟರ್ ಐಡಿನೇ ಆಗಿರಬಹುದು. ಅವರಿಗೆ ಇಲ್ಲಿನ ಸಿಸ್ಟಮ್ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ ಅಥವಾ ಅವಸರದಲ್ಲಿ ಮಾಡಿರ್ತಾರೆ. ಈ ಅಕ್ರಮ ವಲಸಿಗರನ್ನ ಸೇರಿಸಿಕೊಳ್ಳುವ ಏಜೆಂಟ್ಗಳು ಅಥವಾ ರ್ಯಾಕೆಟ್ಗಳು ನಮ್ಮ ದೇಶದಲ್ಲಿ ಎಷ್ಟೋ ಕಡೆ ಕೆಲಸ ಮಾಡ್ತಾಗಿವೆ. ಇವರು ಏನ್ ಮಾಡ್ತಾರೆ ಅಂದ್ರೆ, ಆ ವಲಸಿಗರು ಬಂದ ತಕ್ಷಣ ಅವರ ಹತ್ರ ಯಾವ ದಾಖಲೆ ಇಲ್ಲದಿದ್ರೂ ಸುಮ್ಮನೆ ಒಂದು ಅಂದಾಜಿನ ಮೇಲೆ ವಯಸ್ಸನ್ನ ಬರೆಸಿ ಐಡಿ ಕಾರ್ಡನ್ನ ಮಾಡಿಸಿಕೊಳ್ತಾರೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಅವನ ನಿಜವಾದ ವಯಸ್ಸು 50 ವರ್ಷ ಅಂತ ಅಂದ್ಕೊಳ್ಳಿ. ಆದ್ರೆ ಆ ಏಜೆಂಟ್ ನಿನಗೆ 35 ಅಂತ ಬರಿತೀನಿ, ನಿನಗೆ ಕೆಲಸ ಸಿಗೋಕೆ ಈಸಿ ಆಗುತ್ತೆ ಅಂತ ಹೇಳಿ 35 ಅಂತ ಬರೆಸ್ತಾನೆ. ಅದೇ ವ್ಯಕ್ತಿಯ ಮಗನ ವಯಸ್ಸು 25 ಇರುತ್ತೆ. ಅವನಿಗೆ ನಿನಗೆ 20 ಅಂತ ಬರ್ಸೋಣ ಅಂತಾರೆ. ಕೊನೆಗೆ ಡೇಟಾ ಎಂಟ್ರಿ ಆದ್ಮೇಲೆ ನೋಡಿದ್ರೆ ಅಪ್ಪನಿಗೆ 35 ವರ್ಷ, ಮಗನಿಗೆ 20 ಅಥವಾ 25 ಇರುತ್ತೆ. ಇವರಿಬ್ಬರ ನಡುವೆ ಕೇವಲ 10ರಿಂದ 15 ವರ್ಷದ ಗ್ಯಾಪ್ ಬರುತ್ತೆ. ಇವರಿಗೆ ಬೇಕಾಗಿರೋದು ಜಸ್ಟ್ ಒಂದು ವೋಟರ್ ಕಾರ್ಡ್ ಅಷ್ಟೇ. ಅದರಲ್ಲಿ ಲಾಜಿಕ್ ಇದೆಯಾ, ಮ್ಯಾಥ್ಸ್ ಇದೆಯಾ ಅಂತ ಅವರು ನೋಡೋದೇ ಇಲ್ಲ. ಯಾವಾಗ ಸರ್ಕಾರ ಎಸ್ಐಆರ್ ಅಡಿ ಡೇಟಾ ವೆರಿಫಿಕೇಶನ್ ಶುರು ಮಾಡ್ತೋ ಆಗ ಈ ಕಳ್ಳಾಟಗಳೆಲ್ಲ ಒಂದೊಂದಾಗಿ ಬಯಲಿಗೆ ಬರ್ತಾಗಿವೆ. ಅಪ್ಪ ಮಗ ಅಕ್ಕಪಕ್ಕ ನಿಂತಾಗ ಇಬ್ರು ಸೇಮ್ ಏಜ್ ತರ ಕಾಣಿಸ್ತಾರೆ, ಆದ್ರೆ ರೆಕಾರ್ಡ್ ಅಲ್ಲಿ ತಂದೆ ಮಗ ಆಗಿರ್ತಾರೆ. ಯೋಗಿ ಆದಿತ್ಯನಾಥ್ ಅವರು ಇದೇ ಪಾಯಿಂಟ್ ಅನ್ನ ಹಿಡಿದಿರೋದು. ನಮ್ಮ ದೇಶದಲ್ಲೇ ಹುಟ್ಟಿ ಬೆಳೆದಿರೋರಿಗೆ ತಮ್ಮ ಹುಟ್ಟಿದ ದಿನಾಂಕ ಅಥವಾ ವಯಸ್ಸಿನ ಬಗ್ಗೆ ಒಂದು ಕ್ಲಾರಿಟಿ ಇರುತ್ತೆ. ಅಟ್ಲೀಸ್ಟ್ ತಂದೆಗಿಂತ ಮಗ ದೊಡ್ಡವನು ಅಂತ ಯಾರೂ ಬರ್ಸಲ್ಲ. ಇಂಥ ತಪ್ಪುಗಳು ಆಗ್ತಾಗಿದೆ ಅಂದ್ರೆ ಅದರ ಅರ್ಥ ಇವರು ಇಲ್ಲಿನವರಲ್ಲ, ಇವರು ಹೊರಗಿನಿಂದ ಬಂದು ನುಸುಳಿದವರು ಅನ್ನೋದು ಯೋಗಿಯವರ ವಾದ. ಸ್ನೇಹಿತರೆ, ಇದು ಬರೀ ಉತ್ತರ ಪ್ರದೇಶದ ಕಥೆಯಲ್ಲ. ಇದೇ ರೀತಿಯ ಇನ್ನೂ ಹೇಳಬೇಕಂದ್ರೆ ಇದಕ್ಕಿಂತ ಭಯಾನಕ ಸತ್ಯ ಪಶ್ಚಿಮ ಬಂಗಾಳದಲ್ಲೂ ಬಯಲಿಗೆ ಬಂದಿದೆ. ಅಲ್ಲಿನ ಅಂಕಿಅಂಶಗಳನ್ನ ನೋಡಿದ್ರೆ ಎದೆ ಜಲ್ಲನ್ಸುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಬರೋಬ್ಬರಿ 1.6 ಕೋಟಿ ವೋಟರ್ ಕಾರ್ಡ್ಗಳಲ್ಲಿ ಇಂತಹ ಅವ್ಯವಹಾರಗಳು ಕಂಡುಬಂದಿವೆ ಅಂತ ಎಲೆಕ್ಷನ್ ಕಮಿಷನ್ ಮೂಲಗಳೇ ಹೇಳ್ತಾಗಿವೆ. ಕೆಲವರ ಫಾದರ್ ನೇಮ್ ಮ್ಯಾಚ್ ಆಗ್ತಾಗಿಲ್ಲ, ಇನ್ನು ಕೆಲವರ ಅಡ್ರೆಸ್ ಆಗಿಲ್ಲ, ಮತ್ತೆ ಕೆಲವರ ವಯಸ್ಸು ನಾನಾಗ್ಲೇ ಹೇಳಿದ ಹಾಗೆ ವಿಚಿತ್ರವಾಗಿದೆ. ಅದರಲ್ಲೂ ಮುಖ್ಯವಾಗಿ ತಂದೆ ಮತ್ತು ಮಗನ ಹೆಸರಲ್ಲಿ ಅಥವಾ ವಯಸ್ಸಿನಲ್ಲಿ ವ್ಯತ್ಯಾಸ ಇರುವ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಅನುಮಾನಾಸ್ಪದ ಮತಗಳು ಪಶ್ಚಿಮ ಬಂಗಾಳದಲ್ಲಿ ಪತ್ತೆಯಾಗಿವೆ. ಇದು ಸಣ್ಣ ಮಾತ ಖಂಡಿತವಾಗ್ಲೂ ಅಲ್ಲ. 50 ಲಕ್ಷ ಅಂದ್ರೆ ಒಂದು ರಾಜ್ಯದ ಹಣೆಬರಹವನ್ನೇ ಬದಲಾಯಿಸುವಂತಹ ದೊಡ್ಡ ನಂಬರ್ ಇದು. ಚುನಾವಣಾ ಆಯೋಗ ಈಗ ಫುಲ್ ಅಲರ್ಟ್ ಆಗಿದೆ. ಜನವರಿ 14ರವರೆಗೂ ಇದಕ್ಕೆ ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಈ ಎಲ್ಲಾ ಅನುಮಾನಾಸ್ಪದ ವ್ಯಕ್ತಿಗಳನ್ನ ಕರೆಸಿ ರೀವೆರಿಫಿಕೇಶನ್ ಅನ್ನ ಮಾಡಲಾಗುತ್ತೆ. ಇಲ್ಲಿ ಎರಡು ಗುಂಪುಗಳಾಗ್ತವೆ. ನಿಜವಾಗ್ಲೂ ಟೈಪಿಂಗ್ ಮಿಸ್ಟೇಕ್ ಆಗಿ ಜೆನ್ಯೂನ್ ಆಗಿ ತಪ್ಪು ಆಗಿರೋದು, ಇವರಿಗೆ ತಿದ್ದುಪಡಿ ಮಾಡೋಕೆ ಅವಕಾಶ ಸಿಗುತ್ತೆ. ಇನ್ನು ಎರಡನೇದು ಉದ್ದೇಶಪೂರ್ವಕವಾಗಿ ತಪ್ಪು ಮಾಹಿತಿ ನೀಡಿರುವ ಅಕ್ರಮ ವಲಸಿಗರು. ಇವರು ವಿಚಾರಣೆಯಲ್ಲಿ ಸಿಕ್ಕಿ ಬೀಳ್ತಾರೆ. ಯಾರು ಸುಳ್ಳು ಹೇಳಿದ್ದಾರೆ ಅಂತ ಪ್ರೂವ್ ಆಗುತ್ತೋ ಅವರ ವೋಟರ್ ಐಡಿ ಕಾರ್ಡ್ ಮಾತ್ರ ರದ್ದಾಗೋದಿಲ್ಲ. ಅವರು ಅಕ್ರಮ ವಲಸಿಗರು ಅಂತ ಸಾಬೀತಾದ್ರೆ ಅವರ ಮೇಲೆ ಕಾನೂನು ಕ್ರಮ ಕೂಡ ಜರುಗುತ್ತೆ. ಯೋಗಿ ಆದಿತ್ಯನಾಥ್ ಅವರು ಇದನ್ನೇ ಟಾರ್ಗೆಟ್ ಮಾಡಿರೋದು. ಎಲ್ಲ ಅಕ್ರಮ ವಲಸಿಗರ ಪಟ್ಟಿಯನ್ನ ರೆಡಿ ಮಾಡಿ ಅವರಿಗೆ ಸರ್ಕಾರದ ಸವಲತ್ತು ಸಿಗೋದ್ ಬಿಡಿ, ಅವರನ್ನ ದೇಶದಿಂದ ಹೊರ ಹಾಕೋಕೆ ಏನೇನ್ ಮಾಡ್ಬೇಕೋ ಅದನ್ನ ಮಾಡೋಣ ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಈಗ ಮುಂದೇನು ಅನ್ನೋ ಪ್ರಶ್ನೆಗೆ ಯೋಗಿ ಸರ್ಕಾರದ ಹತ್ರ ಈಗಾಗಲೇ ಉತ್ತರ ರೆಡಿಯಿದೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಯುಪಿಯ ಜಿಲ್ಲಾಧಿಕಾರಿಗಳಿಗೆ ಒಂದು ಸ್ಪೆಷಲ್ ಆರ್ಡರ್ ಪಾಸ್ ಆಗಿದೆ. ಅದೇನಂದ್ರೆ ಪ್ರತಿ ಜಿಲ್ಲೆಯಲ್ಲೂ ಡಿಟೆನ್ಷನ್ ಕ್ಯಾಂಪ್ಗಳನ್ನ ಅಥವಾ ತಾತ್ಕಾಲಿಕ ಶಿಬಿರಗಳನ್ನ ಗುರುತಿಸಿ ಇಟ್ಕೊಳ್ಳಿ ಅಂತ. ಯಾಕೆ ಈ ತಯಾರಿ? ಯಾಕಂದ್ರೆ ಒಮ್ಮೆ ಈ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಯಾರು ಅಕ್ರಮ ವಲಸಿಗರು ಅಂತ ಫೈನಲ್ ಆಗುತ್ತೋ ಅವರನ್ನ ತಕ್ಷಣ ಅರೆಸ್ಟ್ ಮಾಡಿ ಈ ಡಿಟೆನ್ಷನ್ ಕ್ಯಾಂಪ್ಗಳಿಗೆ ಶಿಫ್ಟ್ ಮಾಡಲಾಗುತ್ತೆ. ಅಲ್ಲಿಂದ ಅವರನ್ನ ಅವರ ಸ್ವಂತ ದೇಶಕ್ಕೆ ಅಂದ್ರೆ ಬಾಂಗ್ಲಾದೇಶ ಅಥವಾ ಇತರೆ ದೇಶಗಳಿಗೆ ಡಿಪೋರ್ಟ್ ಮಾಡೋ ಪ್ರಕ್ರಿಯೆ ಶುರು ಆಗುತ್ತೆ. ಯೋಗಿ ಆದಿತ್ಯನಾಥ್ ಅವರು ಈ ವಿಷಯದಲ್ಲಿ ಎಷ್ಟು ಕಮಿಟ್ಮೆಂಟ್ ಇಟ್ಕೊಂಡಿದ್ದಾರೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಒಬ್ಬನೇ ಒಬ್ಬ ಅಕ್ರಮ ವಲಸಿಗನಿಗೆ ಜಾಗ ಇಲ್ಲ, ನಮ್ಮ ಜನರ ರಕ್ಷಣೆ ನಮ್ಮ ಮೊದಲ ಆದ್ಯತೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಕತೆ ಇಲ್ಲಿಗೆ ಮುಗ್ದಿಲ್ಲ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಕೂಡ ಇದೆ. ಎಸ್ಐಆರ್ ಪ್ರಕ್ರಿಯೆ ಶುರು ಆದಾಗ ಯುಪಿಯಲ್ಲಿ ಇದ್ದ ಒಟ್ಟು ಮತದಾರರ ಸಂಖ್ಯೆ ಸುಮಾರು 15.4 ಕೋಟಿ ಅಂತ ಅಂದಾಜಿಸಲಾಗಿತ್ತು. ಆದರೆ ಈ ಪ್ರಕ್ರಿಯೆ ಮುಗಿಯುವ ಹಂತಕ್ಕೆ ಬಂದಾಗ ಕೇವಲ 12 ಕೋಟಿ ಜನರ ಡೇಟಾ ಮಾತ್ರ ಮ್ಯಾಚ್ ಆಗಿದೆ ಅಥವಾ ಫಾರ್ಮ್ಗಳು ವಾಪಸ್ ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಉಳಿದ 4 ಕೋಟಿ ಜನ ಎಲ್ಲಿ ಹೋದ್ರು? ಯೋಗಿ ಆದಿತ್ಯನಾಥ್ ಅವರು ಇದನ್ನು ಕೂಡ ತುಂಬಾ ಸೀರಿಯಸ್ ಆಗಿ ಅನಾಲಿಸಿಸ್ ಮಾಡಿದ್ದಾರೆ. ಅವರ ಪ್ರಕಾರ ಈ 4 ಕೋಟಿ ಜನರಲ್ಲಿ ಎರಡು ವಿಧ ಇವೆ. ಒಂದು ಫೇಕ್ ವೋಟರ್ಸ್, ಇವರು ಸಿಕ್ಕಿ ಬೀಳುವ ಭಯದಿಂದ ಫಾರ್ಮ್ ಫಿಲ್ ಮಾಡೇ ಇಲ್ಲ. ಇನ್ನು ಎರಡನೇದು ನಿಜವಾದ ಅಮಾಯಕ ಭಾರತೀಯರು, ಹಳ್ಳಿಗಳಲ್ಲಿ ಇರೋರು ಅಥವಾ ಅನಕ್ಷರಸ್ಥರು. ಇವರಿಗೆ ಈ ಪ್ರಕ್ರಿಯೆ ಅರ್ಥವಾಗದೆ ಫಾರ್ಮ್ ಅನ್ನ ತುಂಬಿರಲ್ಲ. ಸೊ ಯೋಗಿ ಅವರು ಕಾರ್ಯಕರ್ತರಿಗೆ ಇನ್ನೊಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ನೋಡಿ, ಕಳ್ಳರು ಓಡಿ ಹೋಗ್ಲಿ ಪರವಾಗಿಲ್ಲ, ಆದ್ರೆ ನಮ್ಮ ಒರಿಜಿನಲ್ ಭಾರತೀಯರು ಯಾರಾದ್ರೂ ಮಿಸ್ ಆಗಿದ್ರೆ ಅವರ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಸಹಾಯ ಮಾಡಿ, ಅವರ ಹೆಸರನ್ನ ಲಿಸ್ಟ್ನಲ್ಲಿ ಸೇರಿಸಿ. ಯಾಕಂದ್ರೆ ಈ 4 ಕೋಟಿ ಜನರಲ್ಲಿ ನಮ್ಮ ಪಕ್ಷದ ಬೆಂಬಲಿಗರು, ನಿಜವಾದ ದೇಶಪ್ರೇಮಿಗಳು ಇರುವ ಸಾಧ್ಯತೆ ಕೂಡ ಇದೆ. ಅವರು ವೋಟ್ ಕಳ್ಕೋಬಾರ್ದು ಅಂತ ಆದೇಶವನ್ನ ನೀಡಿದ್ದಾರೆ. ಅಂದ್ರೆ ಒಂದೇ ಏಟಿಗೆ ಎರಡು ಹಕ್ಕಿ. ಒಂದ್ ಕಡೆ ಅಕ್ರಮ ವಲಸಿಗರನ್ನ ಹೊರಗೆ ಹಾಕೋದು, ಇನ್ನೊಂದು ಕಡೆ ಮಿಸ್ ಆಗಿರೋ ಒರಿಜಿನಲ್ ವೋಟರ್ಸ್ ಅನ್ನ ಒಳಗೆ ತರೋದು. ಇದನ್ನೇ ಅಲ್ವಾ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳೋದು. ಸ್ನೇಹಿತರೆ, ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಎಸ್ಐಆರ್ ಪ್ರಕ್ರಿಯೆ ಮತ್ತು ಅದರಲ್ಲಿ ಸಿಕ್ಕಿರೋ ಈ ಶಾಕಿಂಗ್ ಡೇಟಾ ಬರೀ ಉತ್ತರ ಪ್ರದೇಶಕ್ಕೆ ಸೀಮಿತ ಆಗಿಲ್ಲ. ಯುಪಿಯಲ್ಲಿ ಇದು ಯಶಸ್ವಿಯಾದ್ರೆ ನಾಳೆ ಇದು ಇಡೀ ದೇಶಕ್ಕೆ ಮಾದರಿಯಾಗಬಹುದು. ಈಗ ಡೇಟಾ ಹೊರಗೆ ಬರ್ತಾಗಿದೆ, ಕಳ್ಳರ್ಯಾರು ಸುಳ್ಳ್ರ್ಯಾರು ಅಂತ ಗೊತ್ತಾಗ್ತಾಗಿದೆ. ಆದ್ರೆ ಅಸಲಿ ಆಟ ಇರೋದು ಆಯಾ ರಾಜ್ಯ ಸರ್ಕಾರಗಳು ಇದರ ಮೇಲೆ ಯಾವ ರೀತಿ ಆಕ್ಷನ್ ಅನ್ನ ತಗೊಳ್ತಾರೆ ಅನ್ನೋದ್ರ ಮೇಲೆ. ಯುಪಿಯಲ್ಲಿ ಯೋಗಿ ಇದ್ದಾರೆ, ಅವರು ಫುಲ್ ಆಕ್ಷನ್ ಮೂಡ್ನಲ್ಲೇ ಇದ್ದಾರೆ. ಆದ್ರೆ ತೆಲಂಗಾಣ, ಕರ್ನಾಟಕ, ಕೇರಳದಂತಹ ರಾಜ್ಯಗಳಲ್ಲಿ ಅಲ್ಲಿನ ಸರ್ಕಾರಗಳು, ಉದಾಹರಣೆಗೆ ಕಾಂಗ್ರೆಸ್ ಅಥವಾ ಇತರೆ ಪಕ್ಷಗಳು ಈ ಡೇಟಾವನ್ನ ಹೇಗೆ ಬಳಸ್ಕೊಳ್ತಾರೆ? ಅಕ್ರಮ ವಲಸಿಗರ ವಿರುದ್ಧ ಕ್ರಮವನ್ನ ತಗೊಳ್ತಾರಾ ಅಥವಾ ವೋಟ್ ಬ್ಯಾಂಕ್ ರಾಜಕೀಯಕ್ಕಾಗಿ ಕಣ್ಮುಚ್ಚಿ ಕೂರ್ತಾರಾ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ತಂದೆಗಿಂತ ಮಗನ ವಯಸ್ಸು ಜಾಸ್ತಿ ಇರುವಂತಹ ಫೇಕ್ ಐಡಿಗಳನ್ನ ರದ್ದು ಮಾಡಬೇಕಾ? ಇನ್ನು ದೇಶದ ಭದ್ರತೆಯ ದೃಷ್ಟಿಯಿಂದ ಎಸ್ಐಆರ್ ಅಥವಾ ಎನ್ಆರ್ಸಿ ತರಹದ ಪ್ರಕ್ರಿಯೆ ದೇಶದಾದ್ಯಂತ ಜಾರಿಯಾಗಬೇಕಾ? ಯೋಗಿ ಆದಿತ್ಯನಾಥ್ ಅವರ ಈ ನಿರ್ಧಾರ ಸರಿನಾ ಅಥವಾ ತಪ್ಪಾ? ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.